ನಮಸ್ಕಾರ ಎಲ್ರಿಗೂ ಕೂಡ, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತೊಂದು ನಾನು ಡಿಶ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದು ಏನು ಅಂದರೆ ತಂದೂರಿ ಚಿಕನ್ ಮಾಡೋಣ ಅಂದ್ಕೊಂಡಿದ್ದೀನಿ. ತುಂಬ ದಿನದಿಂದ ತಂದೂರಿ ಚಿಕನ್ ಮಾಡೋಣ ಅಂದ್ಕೊಂಡೆ, ಬಟ್ ಅದಕ್ಕೆ ಸಮಯನೇ ಕೂಡ ಬರಲಿಲ್ಲ. ಆದರೆ ಇವತ್ತು ತಂದೂರಿ ಚಿಕನ್ ಮಾಡೇ ಮಾಡ್ತೀನಿ. ಇವಾಗ ಐಟಮ್ಸ್ಗಳನ್ನ ತಗೊಬರೋದಕ್ಕೆ ಇವಾಗ ಹೋಗ್ತಾ ಇದ್ದೀನಿ ಚಿಕನ್ ಅಂಗಡಿಗೆ. ತಂದೂರಿ ಚಿಕನ್ ಮಾಡೋಣ ಅನ್ಕೊಂಡಿದ್ದೀನಿ ಇವತ್ತು.
ಯಾವ ತಂದೂರಿ ಚಿಕನ್ ಅದು?
ತಂದೂರಿ ಅಂದರೆ ಒಂದು ಕೋಳಿ ಬತ್ತಲ್ಲ, ಫುಲ್ಲು ಕಬಾಬ್ ನಂಗೆ ಇರುತ್ತಲ್ಲ ಅದು.
ಇತ್ತು ಅದನ್ನು ಮಾಡ್ಕೊ ತಿಂದಾರ.
ನೀ ಮಾಡೋದು ಗೊತ್ತೇ ಹೇಳೋ ನಿಂಗೆ?
ಮಾಡೋದು ಗೊತ್ತಿಲ್ಲ, ನಾನು ನೋಡು ಇಲ್ಲ ಅದನ್ನ.
ಹಾಂ,
ಆ ಚಿಕನು ಗೊತ್ತಿಲ್ಲ, ನಾ ತಿನ್ನೋದು ಇಲ್ಲ ಕಪ್ಪ ಅದನ್ನ.
ಹಂಗ
ನಂಗೆ ಬೇಜಾರು ಅದೆಲ್ಲವ.
ಬೆಂಕಿಲಿ ಸುಟ್ಕೊಂಡು ತಿನ್ಬೇಕು ಅನ್ಕೊಂಡಿನಿ ಇವತ್ತು ನಾನು. ಅದಕ್ಕೆ ಇವತ್ತು ಮಾಡೋಣ ಅನ್ಕೊಂಡಿನಿ.
ಮಾಡು ಹೋಗು ನೀನು, ಬ್ಯಾಡ್ಲು ಬೇಡ ಏನು ಇಲ್ಲ, ನೋಡ್ತೀನಿ ಬರ್ತೀನಿ ಅಷ್ಟೇ.
ಬಾ ಆಯ್ತು, ಹೆಂಗೆ ಮಾಡ್ಕೊ, ಕಬಾಬ್ ಮಾಡ್ದಂಗ ಕಣ ಅದು.
ಆಯ್ತು, ನೀ ಮಾಡೋದ ನಾನು ನೋಡ್ತೀನಿ.
ಹಳ ಕಾಲದಲ್ಲಿ ಮಾಮೂಲಿ ತಿಂತಿದ್ರಲ್ಲ ಆದಿಮಾನವರು, ಸುಟ್ಕೊಂಡು ಹಂಗೆ ತಿನ್ನೋದು ಅದನ್ನ.
ತಿನ್ನು ಹೋಗು. ಇವತ್ತು ನಾ ಸೋಮವಾರ ನಾ ತಿನ್ನೋದು ಇಲ್ಲ, ನಾ ಅದ್ರ ಸಬೇಸ್ಗೂ ಬರೋದಿಲ್ಲ. ಒಟ್ಟು ನೋಡ್ತೀನಿ ನೀ ಮಾಡೋದ ಅಷ್ಟೇ.
ಹಾಂ ಸರಿ ಬಾ. ಇವಾಗ ಎಲ್ಲಿಗೆ ಹೋಯ್ತಿದೆ?
ಇವಾಗ ಹಸುಗಳ ಬಸ ಬಿಟ್ಕೋಬೇಕು.
ಸರಿ, ಅಷ್ಟೊತ್ತು ಗಂಟ ರೆಡಿ ಮಾಡಿರ್ತೀನಿ, ಬಾ ಅವಾಗ.
ಹಾಂ ಆಯಿತು, ಬರ್ತೀನಿ.
ನಾನಿವಾಗ 2 kg ಅಷ್ಟು ಚಿಕನ್ ತಗೊಬಂದೆ, ಸ್ಕಿನ್ಲೆಸ್ ಮಾಡಿಸ್ಕೊಂಡು ತಗೊಬಂದಿದ್ದೀನಿ. ಇವಾಗಂತೂ ಚಿಕನ್ಗೆ 240 ರೂಪಾಯಿ ಆಗಿದೆ ಪರ್ kg. ಏನಕ್ಕೆ ಇಷ್ಟೊಂದು ಜಾಸ್ತಿ ಆಗಿದೆ ಅನ್ನೋದು ಗೊತ್ತಿಲ್ಲ. ನೋಡಿ, ಇದೇನೆ ಕೋಳಿ, ಉಂಡೆ ಕೋಳಿ ತಗೊಬಂದಿದ್ದೀನಿ ನೋಡಿ. ಪುನಃ ಮತ್ತೆ ಕೆಲವೊಂದಿಷ್ಟು ಪೌಡರ್ಸ್ ತಗೊಬಂದಿದ್ದೀನಿ. ಅಂದರೆ ಒಂದು 4 ಕಬಾಬ್ ಪೌಡ್ರ್ ತಗೊಬಂದೆ, ಒಂದು ಮಟನ್ ಮಸಾಲ ತಗೊಬಂದಿದ್ದೀನಿ, ಒಂದು ಗರಂ ಮಸಾಲ, ಇನ್ನು ಮೊಟ್ಟೆ ಮತ್ತು ಕೆಲವೊಂದಿಷ್ಟು ಪೌಡರ್ಸ್ನ ಮನೇಲಿದೆ, ಅದನ್ನು ಯೂಸ್ ಮಾಡ್ಕೊಡ್ತೀನಿ. ಇವಾಗ ಇದನ್ನೆಲ್ಲ ಕ್ಲೀನಾಗಿ ವಾಶ್ ಮಾಡಬೇಕು. ಇವಾಗ ವಾಶ್ ಮಾಡ್ತಾಯಿದ್ದೀನಿ ಕ್ಲೀನಾಗಿ. ಎಲ್ಲನೂ ಅವರು ಕೂಡ ಚೆನ್ನಾಗಿ ಕ್ಲೀನ್ ಮಾಡಿಕೊಟ್ರು, ಆದರೂ ನಾವೊಂದ್ಸರಿ ಚೆನ್ನಾಗಿ ನೀಟಾಗಿ ಮಾಡ್ಕೋಬೇಕು. ಇಲ್ಲಿಗೆ ನೀರು ಹಾಕಿ ಯಾಕೆ ಉಣಿಸ್ತಾ ಇದ್ದೀನಿ ಅಂದರೆ ಭೂಮಿ ಗಟ್ಟಿ ಇದೆ. ಸ್ವಲ್ಪ ಒಂದು ಅರ್ಧ ಅಡಿ ಏನು ಮಾಡಬೇಕು ಅಂದರೆ ಮಣ್ಣನ್ನು ತೆಗಿಬೇಕು. ಸ್ವಲ್ಪ ಭೂಮಿ ಗಟ್ಟಿ ಇರೋದ್ರಿಂದ ಇವಾಗ ತೆಗಿಯೋಕ್ಕಾಗಲ್ಲ, ಅದಕ್ಕೋಸ್ಕರ ನೀರು ಹಾಕಿದ್ದೀನಿ. ಆಮೇಲೆ ಏನು ಮಾಡೋದು ಅಂದರೆ ಈ ಕಡೆ ಒಂದು ಕಮ್ಕಡ್ಡಿ ಥರ, ಈ ಕಡೆ ಒಂದು ಕಮ್ಕಡ್ಡಿ ಥರ ಹಾಕ್ಬಿಟ್ಟು ಈ ಕಡೆ ಚಿಕನ್ ಮಧ್ಯೆ ಹಾಕ್ಬಿಟ್ಟು ಮತ್ತೆ ಗ್ರಿಲ್ ಮಾಡೋದು, ಕೆಳಗಡೆ ಬೆಂಕಿ ಹಾಕ್ಬಿಟ್ಟು. ಸೌದೆ ಗುಡ್ಡೆಯಲ್ಲಿ ವಿ ಶೇಪ್ ಇರುವಂಥ ಕಡ್ಡಿನ ಹುಡುಕ್ತಾ ಇದ್ದೀನಿ ನೋಡಿ. ಈ ಥರ ವಿ ಶೇಪ್ ಬರಬೇಕು. ಇದು ಇಷ್ಟು ಕಂಪ್ಲೀಟ್ ಆಯಿತು. ಇನ್ನು ಇದನ್ನು ಮಾಡಬೇಕು ಇವಾಗ. ನೋಡಿ, ನೀರು ಹಾಕಿದ್ದಕ್ಕೆ ಚೆನ್ನಾಗಿ ಬರ್ತಿದೆ ಮಣ್ಣು, ಇಲ್ಲಾಂದರೆ ಫುಲ್ಲು ಗಟ್ಟಿ ಆಗಿಬಿಡ್ತಾ ಇತ್ತು. ನಾವೇನು ಫುಡ್ ಲಾಗರಲ್ಲ, ನೋಡೋಣ ಅಂತ ಮಾಡ್ತಿರೋದು ಅಷ್ಟೇ. ನಾವು ಕುಕ್ಕಿಂಗ್ ಬಗ್ಗೆ ಅಷ್ಟೇನು ಗೊತ್ತಿಲ್ಲ ನನಗೆ. ಆ ಕಡೆ ಒಂದು, ಈ ಕಡೆ ಒಂದು. ಈ ಕಡ್ಡಿಗಳನ್ನ ನೆಡೋಕ್ಕೆ ಇವಾಗ ಆರೆ ಕೋಲ್ ತಗೊಬಂದಿದ್ದೀನಿ. ಇಳೀತಾನೇ ಇಲ್ಲ ಇಲ್ಲಿ.
ಇವಾಗ ಈ ಎರಡು ಕಡ್ಡಿಗಳನ್ನು ಹಾಕಿದ್ದೀನಿ ಆ ಕಡೆ ಈ ಕಡೆ. ನೀರಿರೋದ್ರಿಂದ ಬಟ್ಟೆಗೆಲ್ಲ ಮಣ್ಣು ಆಗ್ಬಿಡ್ತು ನನಗೆ. ಗಟ್ಟಿಯಾಗಿ ಹಿಡಿದು ಬಿಡಬೇಕು ಇದನ್ನು, ಯಾಕಂದರೆ ಅಳ್ಳಾಡಬಾರ್ದು. ಇಲ್ಲಿ ಕೆಲಸ ಇಲ್ಲಿಗೆ ಕಂಪ್ಲೀಟ್ ಆಯಿತು. ಇವಾಗ ಏನಿದ್ರು ಚಿಕನ್ನ ಮ್ಯಾರಿನೇಟ್ ಮಾಡೋಕೆ ಹೋಗಬೇಕು. ಅದನ್ನೆಲ್ಲ ಕೂಡ ಪೇಸ್ಟ್ ಎಲ್ಲ ಮಾಡಬೇಕಲ್ಲ. ನೋಡಿ, ಇವಾಗ ಚಿಕನ್ ತಗೊಳ್ತಾ ಇದ್ದೀನಿ. ಈ ಕಬಾಬ್ ಪೇಸ್ಟ್ ಎಲ್ಲ ಇದೆಯಲ್ಲ, ಅದೆಲ್ಲ ಒಳಕ್ಕೆ ಚೆನ್ನಾಗಿ ಹಿಡಿಬೇಕು ಅಂದ್ಬಿಟ್ಟು ಕಟ್ ಮಾಡ್ಕೊಡ್ತಾ ಇದ್ದೀನಿ. ನೋಡಿ ಈ ಥರ. ಈ ವೆದರ್ ಬೇರೆ ಇವಾಗಂತೂ ಬೇಸಿಗೆ ಟೈಮಲ್ಲಿ ಮಳೆ ಬೀಳೋ ಥರ ಬಂದ್ಬಿಟ್ಟಿದೆ ಇವಾಗ. ಸ್ವಲ್ಪ ಲೇಟ್ ಆಯಿತು ನಾನು ವೀಡಿಯೋ ಮಾಡೋದು, ಬೇರೆ ಕೆಲಸ ಇತ್ತು, ಅದಕ್ಕೋಸ್ಕರ ಅಲ್ಲಿ ಹೊರಟೋಗ್ಬಿಟ್ಟಿದೆ. ಬೆಳಗ್ಗಿಂದ ಮಾಡಿದರೆ ಚೆನ್ನಾಗಿರ್ತಾ ಇತ್ತು. ಇವಾಗಲೂ ಮಳೆ ಬರಲಿಲ್ಲ ಅಂದರೆ ಏನು ತೊಂದರೆ ಏನಿಲ್ಲ, ಚೆನ್ನಾಗಿರುತ್ತೆ. ಇದೇ ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ಯಾವ ಥರ ಬರುತ್ತೆ ಅನ್ನೋದು ಗೊತ್ತಿಲ್ಲ. ಚಿಕನ್ ಹೆಂಗೆ ಮಾಡಿದ್ರು ಕೂಡ ಟೇಸ್ಟ್ ಬಂದೇ ಬರುತ್ತೆ ಬಿಡಿ, ಅದು ಬೇರೆ ವಿಚಾರ. ವೆಜ್ಜಲ್ಲಿ ಮಾಡಿದ್ರೆ ಎಲ್ಲ ಹಾಳಾಗ್ಬಿಡುತ್ತೆ, ಆದರೆ ಚಿಕನಲ್ಲಂತೂ ಯಾವುದೇ ಕಾರಣಕ್ಕೂ ಕೂಡ ಖಾಲಿ ಆಗಿಬಿಡುತ್ತೆ, ಚೆನ್ನಾಗೂ ಇರುತ್ತೆ. ಆಮೇಲೆ ಯಾವ ಥರ ಮಾಡಿದ್ರೂ ಕೂಡ ಚಿಕನ್ ಟೇಸ್ಟ್ ಬಂದೇ ಬರುತ್ತೆ ಬಿಡಿ. ನೋಡಿ ಇವಾಗ ಎಲ್ಲನೂ ಮಿಕ್ಸ್ ಮಾಡ್ಕೋತಾ ಇದ್ದೀನಿ, ಕಬಾಬ್ ಪೌಡ್ರು ಎಲ್ಲನೂ. 4 ಕಬಾಬ್ ಪೌಡ್ರು ಮುಗೀತು. ಇವಾಗ ಮಟನ್ ಮಸಾಲ ಹಾಕ್ತಾಯಿದ್ದೀನಿ, ಏನೋ ಒಂದು ಟೇಸ್ಟು ಚೆನ್ನಾಗಿ ಬರಲಿ ಅಂತ ಅಷ್ಟೇ. ಸ್ವಲ್ಪ ಇವಾಗ ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಘಾಟು ಚೆನ್ನಾಗಿ ಬರಲಿ ಅಂತ. ಸ್ವಲ್ಪನೇ ಸಾಕು, ಜಾಸ್ತಿ ಖಾರ ಆದರೆ ತಿನ್ನೋಕ್ಕಾಗಲ್ಲ. ಒಂದೇ ಮೊಟ್ಟೆ ಸಾಕು. ಫ್ರಿಜ್ಜಲ್ಲಿ ಇಟ್ಟಿರೋದಕ್ಕೆ ಮೊಟ್ಟೆ ತುಂಬಾ ಕೋಲ್ಡ್ ಇದೆ. ಇವಾಗ ಎಲ್ಲನೂ ಕಲಿಸ್ತಾ ಇದ್ದೀನಿ. ಏನು ಫುಲ್ಲು ಗಟ್ಟಿ ಆಯಿತು. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ಘಮ ಘಮ ಅಂತ ಇದೆ ನೋಡಿ. ಇಲ್ಲಿ ನಮ್ಮಮ್ಮ ನೋಡಿ ಬಂದು ಏನು ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ಕಾಯ್ಕೊಂಡು ದನ ಮೇಯಿಸ್ಬಿಟ್ಟು ಇವಾಗ ಬಂದವ್ರೆ. ಏನು ಒಂಥರ ಮುದ್ದೆ ಥರ ಆಗ್ಬಿಡ್ತಲ್ಲ ಇದು, ಏನೂ ತೊಂದರೆ ಆಗಲ್ಲ. ಅದು ಸ್ವಲ್ಪ ನೀರಿನಂಶ ಇದೆ ಚಿಕನಲ್ಲಿ, ಸರಿಯಾಗುತ್ತೆ.
ಇದು ಎಲ್ಲಿ ಬೇಯಿಸಿಯಪ್ಪ ಇದನ್ನ?
ನೀರು ಹಾಕ ನೀನು.
ಅದು ಹೊಲ ಬೇರೆ ತೋಡಿದೆ ಇದು.
ಏನೋ ಅಂತವ್ರೆ ನೋಡಿ ನಮ್ಮಮ್ಮ. ಏನು ಹೇಳು, ಎಲ್ಲಿ ಬೇಯಿಸಿ ಅಂದ್ರೆ ಗ್ಯಾಸ್ಲಿ ಬಂದು ಬೇಯಿಸ್ತೀನಿ, ಸರಿನಾ? ಹಾಂ ಬಾ, ತಿನ್ನಕ್ಕೆ ಬಂದ್ಬಿಡು.
ತಿನ್ನೋದಿಲ್ಲ.
ಹಾಂ, ಸೋಮವಾರ ತಾನೇ ಇದೊಂದು ಸರಿ ತಿಂದ್ಬಿಡು ಅಷ್ಟೇ, ಸರಿ ಆಯ್ತದೆ. ನೋಡಿ ಯಾವ ಥರ ಮುದ್ದೆ ಥರ ಆಗ್ಬಿಟ್ಟೈತೆ. ಇನ್ನೂ ಸ್ವಲ್ಪ ತೆಳ ಆಗಬೇಕಾಗಿತ್ತು, ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಈ ಥರ ಇದ್ದರೆ ಅದಕ್ಕೆ ಸರಿಯಾಗುತ್ತೆ, ಕಚ್ಕೊಬಿಡುತ್ತೆ ಚೆನ್ನಾಗಿ.
ಈ ಕಡೆ ಒಂದು ಕಡೆ ಇಟ್ಕೊಂಡು ಇವಾಗ ಚಿಕನ್ಗೆ ಎಲ್ಲನೂ ಹಾಕೋಣ. ಇವಾಗ ನೀರೆಲ್ಲ ಫುಲ್ಲು ಡ್ರೈ ಆಗಿದೆ. ಅಕ್ಕ, ಇಷ್ಟು ಗಟ್ಟಿ ಆದ್ರೆ ಸಾಕೆ, ಸ್ವಲ್ಪ ನೀರು ಹಾಕಬೇಕು ಹೇಳು.
ಹೆಂಗ ಅದಕ್ಕೆ ಅದು ಹಿಡ್ದದ ಅದನ್ನ.
ಹಾಂ.
ಅದು ಹಿಡ್ದದ ಹೇಳು ಅದ.
ಸ್ವಲ್ಪ ಅದಕ್ಕೆ ನೀರು ಹಾಕತ್ತಾ ಇದ್ದೀನಿ ಇವಾಗ. ಜಾಸ್ತಿ ಆಗ್ಬಿಡ್ತೇನೋ.
ಹಾಕು ಇನ್ನೂ ಹಸಿನ.
ಹಾಂ.
ಏನು ಆಗಲ್ಲ ಕಣ, ಹಾಕು.
ಇಷ್ಟೊಂದು ಗಟ್ಟಿ ಆದ್ರೆ ಆಗಲ್ಲ ಅಲ್ವಾ?
ಅಷ್ಟೊಂದು ಗಟ್ಟಿ ಆದ್ರೆ ಅದು ಕಚ್ಚೋದೇ ಇಲ್ಲ ಅಲ್ಲಿಗ.
ಹಾಂ, ಏನು ಇಷ್ಟೊಂದು ಗಟ್ಟಿ ಆಗ್ಬಿಡ್ತಲ್ಲ? ಇನ್ನೂ ಒಂದು ಸ್ವಲ್ಪ ನೀರು ಹಾಕೊಳ್ಳೋಣ.
ನೀ ಕಲ್ಸಿರೋದು ಹಂಗ ಅದನ್ನ.
ಹ್ಞೂ, ಬಾ, ನೀನೇ ಕಲಿಸ್ಬಿಡು ಇವತ್ತು. ಸೋಮವಾರ ಆಗದ.
ಮುಟ್ಟೋದಿಲ್ಲ ಅದನ್ನ.
ಹಾಂ, ಸೋಮವಾರ ಅಂತೂ ಮುಟ್ಟೋದೇ ಇಲ್ಲ ನಾನು.
ಹಾಂ, ಸೋಮವಾರ ಮುಟ್ಟೋದಿಲ್ಲ.
ಹಾಂ.
ಹಾಂ, ನೋಡಿ.
ಸ್ವಲ್ಪ ಮಸಾಲೆ ಜಾಸ್ತಿನೇ ಆಯ್ತಲ್ವಾ? ಇಲ್ಲ, ಸರಿ ಆಯ್ತದ.
ಚಂದನು ನೀವು ತಿಂದ್ಕೊಳ್ಳೋರಿ ತಕಲಿ.
ಬರ್ತಾವಲ್ಲ ಇನ್ನೆರಡು ಪಿಡ್ಗಳು.
ಹಾಂ, ನಾಲ್ಕು ಜನಕ್ಕೂ ಸಾಕು. ಅಲ್ಲಿ ಮಣ್ಣು ಮೆತ್ತಾಗಾಯ್ತು ಅದಕ್ಕೆ.
ಹಾಂ, ಯಾವ್ದಾರ.
ಅದು ಮಣ್ಣು ತಗೊಂಡು ಮೆತ್ತದಾಗಾಯ್ತು ಕಲಸಿ.
ಏನೋ ಒಂದು ಮಾಡೋದು. ಫಸ್ಟು ಚೆನ್ನಾಗಾಗಲಿ ನೋಡಮ್. 500 ಖರ್ಚು ಮಾಡು ಕೂಡ ಚೆನ್ನಾಗಾಗ್ಲಿಲ್ಲ ಅಂದ್ರೆ ಬೇಜಾರಲ್ವಾ?
500 ಆಗಿದ್ದೆ ಇದಕ್ಕೆ.
ಹಾಂ, ಆ ಅಂದ್ಬಿಟ್ರು ನೋಡಿ ಈಗ. 500 ಅಂದರೆ ಆ ಅಂತಳ ನಮ್ಮವ್ವ. 500 ಅಂದ್ರೆ ಆ ಅಂದ್ಬಿಡ್ತಿದೆ ಅಲ್ವಾ ಆಗಲಿ?
ಒಳಗಡೆ ಹಾಕು, ಹಿಡ್ದಿಲ್ಲ ಅದು ನೋಡ ಅಲ್ಲಿಗೆಲ್ಲ ನೋಡಲ್ಲಿ.
ಇನ್ನೇನು ಹಾಕ್ಬೇಕು? ಹಾಕಿನೆಲ್ಲ. ಇಲ್ಲೇ ಸ್ವಲ್ಪ ಪೇಸ್ಟ್ ಉಳ್ಕೊಳ್ಳುತ್ತೆ. ಸ್ವಲ್ಪ ಬೆಂದಾದ್ಮೇಲೆ ಅಲ್ಲಿ ಬೇಯ್ತಾ ಇರುತ್ತಲ್ಲ, ಅವಾಗ ಸ್ವಲ್ಪ ಹಾಕೊಳ್ಳೋಣ. ಒಂದು ಅರ್ಧ ಗಂಟೆ ಬೇಕಾ ಇದು?
ಈಗ ಅದ್ರಲ್ಲಿ ಅದು ಹೆಂಗೆ ಬೇಯಿಸಿ ಅನ್ನೋದೇ ನನಗೆ ಗೊತ್ತಿಲ್ಲ. ನಂಗೆ ಅರ್ಧ ಗಂಟೆ ಬೇಕಂದ್ರೆ ನಾ ಏನು ಹೇಳಿ?
2 ಲೀಟ್ರ್ ಎಣ್ಣೆ ತಕಬಾ, ಒಳಕ್ಕೆ ಹಿಂಗೆ ಬಿಟ್ಬಿಡಮ್ಮ ತಾಗ. 2 ಲೀಟ್ರ್ ಇನ್ನೇನು ಮಾಡೋದು? ಇನ್ನೆಂಗೆ? 2 ಲೀಟ್ರ್ ತಕ ಎಣ್ಣೆ ಹಾಕಿ ಬಿಟ್ಬಿಡೋದು. ಸರಿ, ತಕ ಬಂದ್ಬಿಡು. ನೋಡಿ, ಈ ಥರ ಆಗಿದೆ ಇವಾಗ. ನೋಡಿ ಹೆಂಗಿದ್ದು, ಕಪ್ಪ ಮರಿಕೊಂಡಾಗಿದ್ದ. ಕಂಪ್ಲೀಟ್ ಆಗಿದೆ. ಒಂದು 1 ಅವರ್ ಅಷ್ಟು ಇವಾಗ ಮ್ಯಾರಿನೇಟ್ ಆಗೋಕ್ಕೆ ಬಿಡೋಣ. ನಾನು ಏನಾದರೂ ಮಾಡಬೇಕು ಒಂದು ದಿನಕ್ಕೆ ಮಳೆ ಬರ್ತಾ ಇದೆ. ಏನು ಮಾಡೋದು ಇವಾಗ? ಅಲ್ಲಿ ಗ್ರಿಲ್ ಮಾಡೋಕ್ಕಾಗಲ್ವಲ್ಲ. ಇಲ್ಲೇನಾದರೂ ಆಗಲಿಲ್ಲ ಅಂದರೆ ಓವನಲ್ಲೇ ಮಾಡೋಣ. ಓವನಲ್ಲಿ ಯಾವ ಥರ ಮಾಡಬೇಕು ಅನ್ನೋದು ನನಗೂ ಕೂಡ ಗೊತ್ತಿಲ್ಲ ಸರಿಯಾಗಿ. ಆಗಲೇ ಮಳೆ ಬಂದ್ಬಿಡ್ತು. ಈ ಬೇಸಿಗೆಗಾಲದಲ್ಲೂ ಮಳೆ ಬರ್ತಾ ಇದೆಯಲ್ಲ ಚಂದು, ಏನು ಮಾಡಮಪ್ಪ ಇವಾಗ? ಇಷ್ಟೊಂದು ಮಳೆ ಬರ್ತಾ ಇದೆಯಲ್ಲ ಇವಾಗ.
ಏನು ಮಾಡೋಕ್ಕಲ್ಲ, ಮಳೆ ಬೇರೆ ಬರ್ತಾ ಇದೆ.
ಹಾಂ.
ನಾವು ಮಾಡ್ಬೇಕು ಅನ್ನೋದು ಯಾವುದು ಐತೆ ಇಲ್ಲ.
ಹಾಂ.
ಈಗ ಬೇರೆ ಏನಾರ ಮಾಡ್ಬೇಕು.
1 ಅವರ್ ಆಯಿತು ಇದನ್ನು ಇಟ್ಟು, ಎಲ್ಲ ಕಚ್ಕೊಂಡಿದೆ.
ಇದನ್ನು ಸೇರಿಸಿ ಕಟ್ಟೋಣ ಇವಾಗ. ಸ್ವಲ್ಪ ಸೌದೆಗಳು ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಪೆಟ್ರೋಲ್ ಹಾಕಿದ್ರೆ ಬೇಗ ಹತ್ತುತ್ತೆ, ಇಲ್ಲಾಂದ್ರೆ ಹತ್ತಲ್ಲ. ಇವಾಗಲೇ ಇದನ್ನು ಗ್ರಿಲ್ ಮಾಡೋಕ್ಕಾಗಲ್ಲ, ಸ್ವಲ್ಪ ಕೆಂಡ ಬರಲಿ, ಅಲ್ಲಿ ತನಕ ಕೂಡ ಇದೇ ಥರ ಬೆಂಕಿ ಹಾಕ್ತೀನಿ. ಇವಾಗ ನೋಡಿ ಸ್ವಲ್ಪ ಪೆಟ್ರೋಲ್ ಹಾಕ್ತಾ ಇದ್ದೀನಿ, ಬೇಗ ಹತ್ಕೊಳ್ಳಿ ಅಂದ್ಬಿಟ್ಟು. ಇವಾಗ ತಗೊಂಡು ಬರ್ತಾ ಇದ್ದೀನಿ ಗ್ರಿಲ್ ಮಾಡೋದಕ್ಕೆ. ಚಿಕನ್ ಜಾಸ್ತಿನೂ ಬೆಂಕಿನೂ ಹಾಕ್ಬಾರ್ದು, ಸ್ವಲ್ಪ ಉರಿ ಕಡಿಮೆನೇ ಇರಬೇಕು ಅನಿಸುತ್ತೆ ಇದಕ್ಕೆ. ಮತ್ತೊಂದು ಸರಿ ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಏನಕ್ಕೆ ಹಾಕ್ತಾರೆ ಅನ್ನೋದು ನನಗೂ ಕೂಡ ಗೊತ್ತಿಲ್ಲ, ಸ್ವಲ್ಪ ಡ್ರೈ ಆಗಿಬಿಟ್ಟಿರುತ್ತಲ್ಲ ಅದಕ್ಕೋಸ್ಕರ ಹಾಕಬೇಕು ಅನಿಸುತ್ತೆ ಇದಕ್ಕೆ. ನೋಡಿ ಯಾವ ಥರ ಇದೆ, ತಿನ್ನೋದಕ್ಕೆ ತುಂಬ ಚೆನ್ನಾಗಿದೆ. ಇವಾಗ ಎಲ್ಲ ಚೆನ್ನಾಗಿ ಬೆಂದಿದೆ ಅಲ್ವಾ? ನೋಡಿ ರಸ ಎಲ್ಲ ಚೊಡ್ತಾ ಇದೆ ಕೆಳಗಡೆ. ನೋಡಿ ಇವಾಗ ತಂತಿನೆಲ್ಲ ಬಿಚ್ತಾ ಇದ್ದೀನಿ. ಒಳಗಡೆ ಸ್ವಲ್ಪ ಬೆಂದಿಲ್ಲ ಅನಿಸುತ್ತೆ, ನೋಡೋಣ. ಒಳಗಡೆ ಬೆಂದಿದೆ ಅಂದರೆ ಇದು ಒಳಗಡೆ ಹಾಕಿದ್ವಲ್ಲ ಇದನ್ನ ಮಿಕ್ಸಿಂಗ್ದು, ಅದು ಯಾವುದು ಕೂಡ ಆಗಿಲ್ಲ. ಅದಕ್ಕೋಸ್ಕರ ಇವಾಗ ಓವನ್ಗೆ ಹಾಕ್ತಾ ಇದ್ದೀನಿ. ಚಿಕನ್ ಒಳಗಡೆ ತುಂಬಾ ಚೆನ್ನಾಗಿ ಬೆಂದಿತ್ತು, ಏನೂ ತೊಂದರೆ ಇರಲಿಲ್ಲ. ಆದರೆ ಒಳಗಡೆ ಮಸಾಲೆ ಹಾಕಿದ್ವಲ್ಲ ಅದಂತೂ ಬೆಂದಿರಲಿಲ್ಲ. ನಮ್ಮಮ್ಮ ಜಾಸ್ತಿ ಹಾಕು ಅಂತ ಹೇಳ್ಬಿಟ್ಟಿದ್ರಲ್ಲ, ಅದಕ್ಕೋಸ್ಕರ ಹಾಕ್ಬಿಟ್ಟೆ ಅಷ್ಟೇ. ಅದಕ್ಕೆ ಇವಾಗ ಓವನ್ಗೆ ಹಾಕಿರೋದ್ರಿಂದ ಏನೂ ತೊಂದರೆ ಇಲ್ಲ, ಚೆನ್ನಾಗಾಗಿರುತ್ತೆ. ನಾನು ಫುಲ್ ಕೋಳಿನ ಗ್ರಿಲ್ ಮಾಡೋಕ್ಕೆ ಇಡಲಿಲ್ಲ, ಅದನ್ನು ಪೀಸ್ ಮಾಡಿ ಇಟ್ಟೆ. ಯಾಕೆಂದರೆ ಚೆನ್ನಾಗಿ ಗ್ರಿಲ್ ಆಗಲಿ ಅಂದ್ಬಿಟ್ಟು, ಆ ಬೆಂಕಿಯಲ್ಲಿ ಆಯ್ತಲ್ಲ ಆ ಥರ ಆಗಬಾರ್ದು ಅಂತ. ಇವಾಗಂತೂ ಚೆನ್ನಾಗಾಗಿದೆ. ತಂದೂರಿ ಚಿಕನ್ ಎಲ್ಲ ಆಯಿತು, ಗ್ರಿಲ್ ಎಲ್ಲ ಚೆನ್ನಾಗಾಗಿದೆ, ನನಗಂತೂ ಖುಷಿ ಆಯಿತು. ಮೊದಲು ನಾನು ಮಾಡೋದೇ ಬೇಡ ಅನ್ಕೊಬಿಟ್ಟೆ, ಇನ್ನು ಮುಂದೆ ನೋಡೋಣ. ಇದು ನೋಡ್ರೆ ಚೆನ್ನಾಗಿದೆ, ಇನ್ನು ಮುಂದಕ್ಕೆ ಬೇರೆ ಬೇರೆ ಥರದ ವೀಡಿಯೋಗಳು ಮಾಡೋಣ ಅನ್ಕೊಂಡೆ. ಅದು ಫಸ್ಟ್ ಆಯ್ತಲ್ಲ, ಅದು ನೋಡ್ಬಿಟ್ಟು ತುಂಬಾ ಬೇಜಾರಾಗ್ಬಿಡ್ತು ನನಗಂತೂ ಕೂಡ. ಈಗ ತಂದೂರಿ ಚಿಕನ್ ಎಲ್ಲ ಆಯಿತು, ಗ್ರಿಲ್ ಎಲ್ಲ ಚೆನ್ನಾಗಾಗಿದೆ, ನನಗಂತೂ ಖುಷಿ ಆಯಿತು. ಮೊದಲು ನಾನು ಮಾಡೋದೇ ಬೇಡ ಅನ್ಕೊಬಿಟ್ಟೆ, ಇನ್ನು ಮುಂದೆ ನೋಡೋಣ. ಇದು ನೋಡ್ರೆ ಚೆನ್ನಾಗಿದೆ, ಇನ್ನು ಮುಂದಕ್ಕೆ ಬೇರೆ ಬೇರೆ ಥರದ ವೀಡಿಯೋಗಳು ಮಾಡೋಣ ಅನ್ಕೊಂಡೆ. ಅದು ಫಸ್ಟ್ ಆಯ್ತಲ್ಲ, ಅದು ನೋಡ್ಬಿಟ್ಟು ತುಂಬಾ ಬೇಜಾರಾಗ್ಬಿಡ್ತು ನನಗಂತೂ ಕೂಡ. ಇದು ಬೇಕಾ? ಹಾಂ,
ಅಷ್ಟು ದಪ್ಪ ತಿನ್ನಕ್ಕಾಗಲ್ಲ.
ಯಾಕ? ಕ್ವಾಟ್ರ್ ಸುಮ್ಮನೆ ತಿಂದಾಕ್ಬಿಡ್ತಿದೆ ಒಟ್ಟಿನಲ್ಲಿ. ಹಾಂ, ನಿನಗೆ ಬೇಕಾಕ?
ಅಷ್ಟು ದಪ್ಪ ತಿನ್ನಕ್ಕಾಗಲ್ಲ.
ನಂಗೆ ಬೇಡಕಪ್ಪ.
ಯಾಕ? ಸೋಮವಾರ ಅಂತನ?
ನಾ ತಿನ್ನಲ್ಲ ಇವತ್ತು ಸೋಮವಾರ ನಾ ತಿನ್ನಲ್ಲ.
ನಮ್ಮ ಅಕ್ಕವ್ರಿಗೆ ಹೇಳ್ತೀನಿ, ನಿನಗೆ ಬೇಕಾ ಪಾಪಣಿ?
ತಿಂದಿದ್ರೆ ಒಂದ್ ಸ್ವಲ್ಪ ತಿನ್ನ.
ಯಾಕ ಸೋಮವಾರ ತಿನ್ನಲ್ವ ನೀವು? ಹಾಂ ನೋಡಿ ತುಂಬಾ ಚೆನ್ನಾಗಿದೆ. ಇವಾಗ ಸ್ವಲ್ಪ ಇನ್ನೂ ಬಿಸಿ ಇದೆ. ಮೊದಲು ಆಗ್ಬಿಡ್ತಲ್ಲ ಆ ಥರ ಆಗ್ಬಿಟ್ಟು ನನಗೆ ಬೇಜಾರೇ ಆಗ್ಬಿಡ್ತು. ಇವ್ ನಿನ್ನಿಂದಾನೇ ಹಂಗೆ ಮಾಡಿದ್ದು, ಚೆನ್ನಾಗಿ ಎಲ್ಲ ತುರ್ಕು ತುರ್ಕು ಅಂದ್ಬಿಟ್ಟು ಎಲ್ಲನೂ ಅದನ್ನ ಆ ಮಸಾಲೆ ತುರುಕ್ಬಿಟ್ಟು ಎಲ್ಲ ನೀರು ಥರ ಏನು ಸುಮ್ ಚೊಟ್ಟೋದು ಕೆಳಗಡೆ.
ಹಾ, ಈಗ
ಅಪ್ಪ ಬಟ್ಟೆ ಗಿಟ್ಟೆಗೆಲ್ಲ ಆಗ್ಬಿಡ್ತು ನನಗೆ.
ಈಗ ನನಗ್ ಗೊತ್ತಾಗಿತ್ತ ಅದು, ನನಗ್ ಗೊತ್ತಾಗಿತ್ತ ಅದು.
ಹಾಂ, ಮತ್ತೆ ಗೊತ್ತಿಲ್ಲದ ಮೇಲೆ ಯಾಕೆ ಕೇಳ್ಬೇಕು ಹಿಂಗೆ ಮಾಡುವಂತ?
ನಾ ಖಾರ ಎಲ್ಲಕ್ಕೂ ಹಿಡೀಲಿ ಅಂತ ಹೇಳ್ದಿ, ಖಾರ ರುಚಿ ಬರಲಿ ಅಂದ್ಬಿಟ್ಟು ಹೇಳ್ದಿ ನಾನು ಅಷ್ಟೇ.
ಹಾಂ ಹಾಂ, ಇನ್ನೊಬ್ಬ ನೋಡಿ ಆ ಕಳ್ಳ ಓಡ್ ಬರ್ತಾವನೆ ಅಲ್ಲಿ. ಏ ಬಾ ಕಳ್ಳ ಇಲ್ಲಿ. ಹಾಂ, ನೋಡಪ್ಪ ಹೆಂಗಿದ್ದು ತಂದೂರಿ ಚಿಕನು. ಯಾವ್ದು ಬೇಕು ನಿಂಗೆ ಇಷ್ಟರಲ್ಲಿ? ಹಾ, ಏನು ಇದು ಇಷ್ಟು? ಹಾ, ಎಷ್ಟು ಗೇರ್ ಸಾಕಾಗ್ಬಿಟ್ಟಿತ್ತು ಅಷ್ಟು ತಿಂದು ಮಾಡಿ ನಿನಗ ಅಲ್ವಾ?
ತಿನ್ನು. ಹಾ, ಭಾರಿ ಕಷ್ಟ ಬಿದ್ದಿದ್ನಲ್ಲ ಅದಕ್ಕ.
ಹಾ, ಬಾ ಅಂದ್ರೆ ಓಡ್ತಾನೆ, ಇದಕ್ ಮಾತ್ರ ಓಡ್ ಬಂದ್ಬಿಟ್ಟ ಇವನು.
ಸುಮ್ಮನೆ. ಅವ್ನು ತಿನ್ನಕ್ಕೆ ಇಷ್ಟಪಡ್ತಾನ, ಅವನಿಗೆ ಕೊಟ್ಬಿಡು ವಿನಿ, ಅವನ್ಗ.
ಯಾರಿಗೆ?
ಪೃಥ್ವಿಗೆ ಕೊಟ್ಬಿಡು.
ಪೃಥ್ವಿಗೆ.
ಹಾ,
ಈ ಅಷ್ಟೊತ್ತಿಂದ ಇವನ್ ಕೆಲಸ ಮಾಡೋಣ, ಏನ್ ಮಾಡವ?
ಅವ್ನ್ ಕೆಲಸ ಮಾಡಿರೋದಕ್ಕ ಅವ್ನ ಇಷ್ಟ ಬಂದದ ಎತ್ಕೊಳ್ಳಿ.
ಹಾ, ಹಂಗ
ನಿನ್ಗೇನ್ ಇಷ್ಟ ಅದು ಎತ್ಕತಾನು.
ನೋಡ್ತೀನಿ, ಟೇಸ್ಟ್ ಮಾಡೋಣ ಇವಾಗ. ತಗೊಳಪ್ಪ, ನೀನು ಸ್ವಲ್ಪ ಮಾಡು. ನೀ ಏನ್ ತಿನ್ನಲ್ವಲ್ಲ, ಸ್ವಲ್ಪ ಆಸೆ ಪಟ್ಕ ಅಷ್ಟೇ.
ಬೇಡ ನಾನು ತಿನ್ನೋದಿಲ್ಲ ನಾನು.
ಆಸೆ ಪಟ್ಕ ಅಷ್ಟೇ. ಸೋಮವಾರ ಅಂತ ತಿಂತಿಲ್ವ?
ನಾ ತಿನ್ನ ಇಲ್ಲ, ಸೋಮವಾರ ಅಂತ ತಿನ್ನಲ್ಲ.
ಈ ತಿನ್ನೋದೇ ಇಲ್ವಾ ನೀನು? ಇಲ್ಲಾಂದ್ರೆ ತಿಂತಿದೆ.
ಆದ್ರೆ ಏನೋ ಒಂಥರ ಇಷ್ಟ ಇಲ್ಲ ನನ್ಗೆ ಇದು.
ಯಾಕೆ ಅಲ್ಲೆಲ್ಲ ಬೇಯಿಸಿ ಹಾಕ್ಬಿಟ್ಟು ಬರ್ತೀಯ?
ಅಲ್ಲೆಲ್ಲ ಬೇಯಿಸಿರೋದು ನಂಗೆ ಇಷ್ಟ ಆಗ್ನಿಲ್ಲ ಇದು.
ಹಾ, ಆಯ್ತು, ಸ್ವಲ್ಪ ಗಮಲ್ ತಕ ಆಯ್ತು.
ಗಾಮಲ್ ತಕದ್ರು ಬೇಡ ನಂಗೆ. ಹಾಂ ಹಾಂ,
ನೋಡಿ ಇವಾಗ ಟೇಸ್ಟ್ ನೋಡ್ತಿದ್ದೀನಿ. ಇವ್ನು ಅವಾಗಲೇ ತಿಂದಿಟ್ಬಿಟ್ಟಲ್ಲಪ್ಪ ನೀನು.
ತಿನ್ರಿ ನೀವೇ, ನೀವೇ ತಿನ್ರಿ.
ಚೆನ್ನಾಗದ ಕಾಕ.
ತಿನ್ನು ಪೃಥ್ವಿ, ನೀನು ತಿನ್ನು. ಬಾ ಪೃಥ್ವಿ, ಬಾ ಪೃಥ್ವಿ, ಇಲ್ಲಿಗ ಬಾ, ಇಲ್ಲಿಗ ತಿನ್ನು, ಇಲ್ಲಿಗೆ ಬಾ.
ಬಾ ಪೃಥ್ವಿ. ಹಾ,
ಹ್ಞೂ, ತಿನ್ನು ಕೂತ್ಕೊಂಡು ಹಂಗ. ಹ್ಞೂ, ತಿನ್ರಿ.
ಹೆಂಗಿದ್ದು ತನೋ?
ಟೇಸ್ಟ್ ಆಗೈತೆ.
ಚೆನ್ನಾಗಿದ್ದ? ಹಾಂ, ತಿನ್ರಿ.
ಟೇಸ್ಟ್ ಅಂತೂ ಅದ್ದೂರಿಯಾಗಿದೆ.
ನಿಮ್ಮ ಮಾವ ಮಣ್ಣು ಕಲ್ಸ ಕಲ್ಸನ, ತಿನ್ರಿ.
ನೀರವ ಸ್ವಲ್ಪ ಮಾತಾಡ್ಬೇಕು ನಾನು.
ಮಾತಾಡ್ತಾ
ಟೇಸ್ಟ್ ಅಂತೂ ಸೂಪರ್ ಆಗಿದೆ. ಮಸಾಲೆ ಏನು ಹಾಕಿದ್ವಿ ಅದು ಚೆನ್ನಾಗಿದೆ. ನಮ್ಮ ಕ್ಯಾಮ್ರಾಮ್ಯಾನ್ಗೂ ಕೊಡಬೇಕು ಸ್ವಲ್ಪ, ಅವನು ಸ್ವಲ್ಪ ಬಾಯಲ್ಲಿ ಇದು ಬರ್ತಾ ಇದೆ ಅವ್ರಿಗೆ. ಒಳಗೆಲ್ಲ ಮೂಳೆ ಎಲ್ಲ ಚೆನ್ನಾಗಿ ಬಿಟ್ಟದೆ. ಚೆನ್ನಾಗದಕ್ಕಂತನು. ಹೆಂಗಿದ್ದು ಪೃಥ್ವಿ?
ಹ್ಮ್, ಚೆನ್ನಾಗದ.
ಹಾಂ, ಈ ಸ್ಮೋಕ್ ಸ್ಮೆಲ್ ಇರೋದ್ರಿಂದ ಚೆನ್ನಾಗಿದೆ. ಸ್ಮೋಕ್ ಸ್ಮೆಲ್ ಇಲ್ಲ ಅಂದರೆ ಒಂಥರ ನಾರ್ಮಲಾಗಿ ಕಬಾಬ್ ಥರ ಆಗ್ಬಿಡ್ತಾ ಇತ್ತು. ಅದರಲ್ಲಿ ಬೇಯಿಸಿದೀವಲ್ಲ, ಅದರಿಂದ ತುಂಬ ಚೆನ್ನಾಗಿದೆ.
ಮೂಳ ಬೇರೆ ಇಡಿ. ಏಯ್,
ಅದು ಅಲ್ಕೊಂಟಾಯ್ತು ಅದು ಅನ್ಕೊಂಡು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಪಾಪಣಿ, ನೀ ತಿನ್ನಲ್ವಾ? ತಗೊಬಂದು ತಿನ್ನು.
ಬೇಡ, ಸೋಮವಾರ ಬೆಳಿಗ್ಗೆ ಕೊಡು, ನಂಗೆ ತಿನ್ಕತೀನಿ.
ಆಯಿತು, ನಾಳೆಗೆ ಸ್ವಲ್ಪ ಟೇಸ್ಟ್ ಮಾಡು ಅಷ್ಟೇ.
ಹ್ಞೂ
ನೀನೇನು ಚೆನ್ನಾಗಿದ್ರೆ ತಿನ್ನು, ಇಲ್ಲಾಂದ್ರೆ ಬೇಡ.
ಅಯ್ಯೋ, ಏನು ಬೇಡ ನಂಗೆ, ನೀವೇ ತಿನ್ರಿ.
ಸರಿನಾ? ಸರಿನಾ?
ಹ್ಞೂ,
ಇವಾಗ ಸೋಮವಾರ ಬೇಡ, ನೀವು ಸೋಮವಾರ ನೀವು ತಿನ್ನಬಾರ್ದು ಅಂದ್ಬಿಟ್ಟೇನೆ ಇವತ್ತು ಮಾಡಿರೋದು ನಾನು.
ಆಯಿತು, ನೀವೇ ತಿನ್ನಿ.
ಹಾಂ
ಕಷ್ಟ ಬಿದ್ದು ಮಾಡಿದರಿ ಮಧ್ಯಾಹ್ನದಿಂದ ಎಲ್ಲವೋ, ನೀವೇ ತಿನ್ನಿ.
ಹಾಂ, ಚೆನ್ನಾಗಾಗಲ್ಲ ಅನ್ಕಂಡೆ, ಆದರೆ ಚೆನ್ನಾಗಾಗ್ತು. ಆದರೆ ನಮ್ಮ ಅಮ್ಮನಿಂದ ಸ್ವಲ್ಪ ಹದಗೆಟ್ಟು ಹೋಗ್ಬಿಡ್ತು ಅಷ್ಟೇ ಮಸಾಲೆ. ಅದು ಬಿಟ್ಟರೆ ಇನ್ನೆಲ್ಲ ಕೂಡ ಓವನ್ಗೆ ಹಾಕಿದ್ಮೇಲೆ ಪರ್ಫೆಕ್ಟಾಗಾಯಿತು.
ನಾನು ಮಾಡಲ್ಲ ಇನ್ನೂ ಅನ್ಕೊಬಿಟ್ಟೆ, ಆದರೆ ಇನ್ನೂ ಇದು ನೋಡಿದ್ಮೇಲೆ ಇನ್ನೂ ಚೆನ್ನಾಗಿ ಮಾಡೋಣ. ಮುಂದೆ ಯಾವಾಗಲಾದರೂ ಕೂಡ ಮಧ್ಯ ಇನ್ನೊಂದು ವೀಡಿಯೋಗಳು ಮಾಡೋಣ, ಫುಡ್ ವೀಡಿಯೋಗಳನ್ನ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಅದ್ಭುತವಾದ ವಿಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ನಮಸ್ಕಾರ ಮಾಡೋ ರಾಜಾ.
ನೀನು ಮಾಡು.
ನಮಸ್ಕಾರ.